ನಮಸ್ಕಾರ ಸ್ನೇಹಿತರೆ, ನಾನು ಇಂದು ಮುದ್ದೇಬಿಹಾಳದ ಈ ಬರದ ನಾಡಿನಲ್ಲಿ ವಿಜಯಪುರ ಬರಹಕ್ಕೆ ಹೆಸರಾಗಿರ್ತಕ್ಕಂಥದ್ದು, ಬರಹಕ್ಕೆ ಬರಗಾಲ ಇಲ್ಲ ಅಂತಕ್ಕಂಥದ್ದು, ಅಂತಕ್ಕ ಬರಹಕ್ಕೆ ಬರಗಾಲ ಇರತಕ್ಕಂಥ ಸ್ಥಳದಲ್ಲಿ ಇವತ್ತ ಡ್ರ್ಯಾಗನ್ ಒಂದು ಬೆಳೀತಕ್ಕಂಥದ್ದು ಒಂದು ಕ್ಷೇತ್ರ ಜಂಬಲ್ದಿನ್ನಿ ಅಂತಕ್ಕಂಥದ್ದು ನಾನು ಗ್ರಹಿಸಿಕೊಂಡಿದ್ದೀನಿ. ಆ ಜಂಬಲ್ದಿನ್ನಿ ಅಂತಕ್ಕಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಎಷ್ಟೋ ರೀತಿಯಲ್ಲಿರ್ತಕ್ಕಂತಹ ಸಜ್ಜೆ, ತೊಗರಿ, ಜೋಳ ಇವನ್ನೆಲ್ಲವುಗಳನ್ನು ಬೆಳೆಯಕತ್ತೀವಿ. ಅದರಲ್ಲಿ ಕೂಡ ಒಂದು ಬರದ ನಾಡಿನಲ್ಲಿ ಒಂದು ಡ್ರ್ಯಾಗನ್ ಅಂತಕ್ಕಂಥದ್ದು ಬೆಳೆದು ನಾನಿವತ್ತು ಕಣ್ಣಾರೆ ಕಂಡಿರ್ತಕ್ಕಂಥದ್ದು ಭಾಳ ಸಂತೋಷ. ಯಾಕಂತಂದ್ರೆ ನಾನು ಈ ಒಂದು ತಾಳಿಕೋಟೆಗೆ ಹೋಗುವಂಥ ಸಂದರ್ಭದಲ್ಲಿ ಇದು ಒಂದು ಯಾವುದೋ ಒಂದು ಗಿಡ ಹೊಸದಾಗಿ ಕಾಣ್ತು. ಅದು ಏನಂತ ನಾನು ಇಳಿದು ನೋಡಿದಾಗ ಒಂದು ಡ್ರ್ಯಾಗನ್ ಅಂತಕ್ಕಂಥದ್ದು, ಇಂಥ ಒಂದು ಡ್ರ್ಯಾಗನ್ ಈ ನಮ್ಮ ರಾಜ್ಯದಲ್ಲಿ ಅತಿ ಬೆಳೆಯೋದು ಕಡಿಮೆ. ಅದನ್ನುಗಳು ನಾನು ಕಣ್ಣಾರೆ ಕಂಡಾಗ ಅಲ್ಲೇ ಪಕ್ಕದ ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು, ಇಲ್ರಿ ಸರ್, ಇಲ್ಲೇ ನಮ್ಮ ಸೋಮನಾಥ್ ಸರ್ ಅಂತಿಕೊಂಡು ಅವ್ರ ಹೊಲ ಅನ್ನುವಂಥದ್ದನ್ನು ಹೇಳಿದರು. ಹೌದಾ, ಇಂಥ ಒಂದು ಗೌಡ್ರ ಹೊಲದೊಳಗೆ ಹಿಂಗತೆ ಬೆಳೆದಾರಲ್ಲ ಅನ್ನುವಂಥದ್ದು ನನಗೆ ಭಾಳ ಸಂತೋಷ ಆಯಿತು. ಇದು ಹೆಂಗೆ ಬೆಳೀತದ, ಏನು ಬೆಳೀತದ ಅನ್ನುವಂಥದ್ದು ಕೇಳ್ಕೊಂಡಾಗ ಒಂದು ವರ್ಷದ ಬೆಳೆ, 18 ತಿಂಗಳ ಬೆಳೆ ಅಂತಕ್ಕಂಥದ್ದು ಕೂಡ ಹೇಳಿದರು. ಅಂಥ ಒಂದು 18 ತಿಂಗಳಲ್ಲಿ ಒಬ್ಬ ರೈತಾಪಿ ವರ್ಗದವರು, ಒಬ್ಬ ರೈತ ಹೊಟ್ಟೆ ಕಾಯ್ತಾ ಇದ್ದಾನೆ, ನೇಕಾರ ಮಾನ ಕಾಯ್ತಾ ಇದ್ದಾನೆ. ಹಾಗಾಗಿ ನಾವು ಶ್ರಮಪಟ್ಟು ದುಡ್ದಾಗ ಮಾತ್ರ, ಬೆವರ ಮರೆಸಿದಾಗ ಮಾತ್ರ ಇಂಥ ಒಂದು ಡ್ರ್ಯಾಗನ್ ಫುಡ್ ಅಂತಕ್ಕಂಥದ್ದು ಬರ್ತದೆ ಅನ್ನುವಂಥ ನಿಟ್ಟಿನಲ್ಲಿ ನೋಡ್ತಾ ಇದ್ದೀವಿ. ಅಲ್ಲಿ ಗಮನಿಸ್ಬೋದು, ಇವತ್ತ ಕಸದಿಂದ ರಸ ತೆಗಿತಕ್ಕಂಥದ್ದು ಕೂಡ ಆ ರೈತಾಪಿ ವರ್ಗದವರು ಹೊಸ ತಂತ್ರಜ್ಞಾನವನ್ನು ಕಂಡು ಹಿಡಿದಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೂಡ ಒಂದು ಏಲಕ್ಕಿ ಬೆಳೆ, ಏಲಕ್ಕಿಯನ್ನು ಹಾಕಿರ್ತಕ್ಕಂಥ ಒಂದು ಗಿಡವನ್ನು ಕೂಡ ನಾವು ಕಾಣಬಹುದು. ಅಂದ್ರೆ ಇವತ್ತು ಸಣ್ಣ ಒಂದು ವ್ಯವಸಾಯ ಮಾಡುವಂತ ಸಂದರ್ಭದಲ್ಲಿ ಕೂಡ ನೀರನ್ನು ವೇಸ್ಟ್ ಮಾಡಲಾರದೆ ಡ್ರಿಪ್ಪಿನ ಮುಖಾಂತರ ಇತ್ತು ಎಷ್ಟೋ ಕಸ ಅದ, ಇದನ್ನ ಕಸ ಹಾಕಿ ಮತ್ತೆ ಅವುಗಳ ಸಾವಯವ ಗೊಬ್ಬರವನ್ನು ಇವತ್ತು ಸರ್ಕಾರಿ ಗೊಬ್ಬರಗಳನ್ನು ಬಳಸಲಾರದೆ, ಸರ್ಕಾರಿ ಕ್ರಿಮಿನಾಶಕಗಳನ್ನು ಬಳಸಲಾರದೆ ಸಾವಯವ ಗೊಬ್ಬರವನ್ನು ಮಾಡುವುದರ ಮೂಲಕ ಇದೇ ಒಂದು ಹೊಲದಲ್ಲಿ ತೆಗೆದಿರ್ತಕ್ಕಂತಹ ಒಂದು ತ್ಯಾಜ್ಯ ಪದಾರ್ಥವನ್ನು ಮತ್ತೆ ಆ ಗಿಡಕ್ಕೆ ಹಾಕಿ ಅದರಿಂದ ಫಲ ತೆಗಿತಕ್ಕಂಥವ್ರು ಇವತ್ತು ರೈತಾಪಿ ವರ್ಗದವರು. ದಯವಿಟ್ಟು ಇದನ್ನ ನೋಡಿಕೊಂಡು ಇವತ್ತು ಶಿಕ್ಷಣ ಇದ್ರೂ ಕೂಡ ನಾವು ಹಣ ಶಿಕ್ಷಣದಿಂದ ವಂಚನೆ ಆಗಿರುವಂಥ ಜನರು ಆಗೋದು ಬೇಡ. ಅವುಗಳನ್ನು ಪ್ರಜ್ಞೆ ಇಟ್ಟುಕೊಂಡು ಇವತ್ತಿನ ಸಂದರ್ಭದಲ್ಲಿ ಇಂಥ ಒಂದು ಹೊಸ ಹೊಸ ತಳಿಗಳನ್ನು ಮಾಡುವುದರ ಮೂಲಕ ಇವತ್ತು ಜೋಳ ಇರಲಿ, ಸಜ್ಜೆ ಇರಲಿ, ಗೋಧಿ ಇರಲಿ, ಇದು ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಹೊರ ಪ್ರದೇಶದಲ್ಲಿ ಕಡಲೆ ಜೋಳಗಳನ್ನು ಬೆಳೀತಕ್ಕಂಥ ಒಂದು ಸಂದರ್ಭದಲ್ಲಿ ಹೊಸದಾಗಿ ಡ್ರ್ಯಾಗನ್ ಫುಡ್ ಅನ್ನು ಬೆಳಿಬೇಕಾಗ್ತದೆ. ಅಲ್ಲಿ ನೀವು ಗಮನಿಸಬಹುದು, ಇವತ್ತ ಔಷಧವನ್ನು ಮಾಡ್ತಕ್ಕಂತಹ ಗಿಡಗಳು ಕೂಡ ಇದಾವೆ. ನಾವು ಹೆಚ್ಚಾನೆಚ್ಚು ಎಲ್ಲ ಜನರು ಎದಕ್ಕೆ ಬಳಸ್ತಾ ಇದ್ದೀವಪ್ಪ ಅಂತಂದ್ರೆ ಕೇವಲ ಸಾಂಬಾರಿಗಾಗಿ ನಾವು ಏನ್ ಮಾಡ್ತಾ ಇದ್ವಿ, ಈ ಆಹಾರವನ್ನ ಬಳಸ್ತಾ ಇದ್ವಿ. ಸಾಂಬಾರ್ ಪುಡಿಯನ್ನು ಮಾಡ್ಲಿಕ್ಕೆ ಅಥವಾ ಏನಾದ್ರೂ ಒಂದು ದೊಡ್ಡ ಒಂದು ಪಲ್ಯವನ್ನು ಮಾಡ್ಲಿಕ್ಕೆ ನಾವು ಇದನ್ನ ಬಳಸ್ತಾ ಇದ್ದೀವಿ. ಆದ್ರೆ ಸಂಪೂರ್ಣವಾಗಿ ಇವತ್ತ ಆ ಗಿಡವನ್ನು ಹಾಕೊಂಡು ಔಷಧ ರೂಪದೊಳಗೂ ಕೂಡ ಈ ಒಂದು ಕರಿಬೇವನ್ನು ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಒಂದೊಂದು ನಮ್ಮ ಸ್ನೇಹಿತ ಶಂಕರ್ ಸಜ್ಜಲಗುಡ್ಡ ಅಂತಕ್ಕಂಥದ್ದು ಕ್ಯಾದಗುಂಪ ಬೂದಿಗುಂಪ ಅನ್ನುವಂಥದ್ದು ಊರು ಬರ್ತಾವ. ಅದರಲ್ಲಿ ಕೂಡ ಈ ಒಂದು ಗಿಡಗಳ ನಿಮ್ಗೆ ಆ ಸಿಗ್ಲಿಕ್ಕೆ ನಮ್ಮ ಇದು ಯಾವುದು ಇಳಕಲ್ ಹತ್ರ ಬರುವಂಥದ್ದು, ಇಳಕಲ್ ಹತ್ರ ಬರುವಂಥದ್ದು ಈ ಕಂಬದಿಂದ ನೀವು ರೈತರು ನೋಡ್ಬೋದು. ಆ ಹಂತದಲ್ಲಿ ಕೂಡ ತಂದು ಇವುಗಳನ್ನು ಫಸಲನ್ನು ಬೆಳೆದು ಒಂದು ವರ್ಷದೊಳಗೆ, 2 ವರ್ಷದೊಳಗೆ ಶ್ರೀಮಂತರಾಗಲಿಕ್ಕೆ ಕೂಡ ಇದು ಉದಾಹರಣೆ ಅಂತಕ್ಕಂಥದ್ದು. ಹಾಗಾಗಿ ಬೆವರನ್ನು ಹರಿಸ್ತಕ್ಕಂಥ ರೈತರಿಗೆ ತಮಗೆ ವಿನಂತಿ ಮಾಡ್ಕೋತೀವಿ, ಆ ಎಲ್ಲ ಸರ್ಕಾರ ಕೊಡ್ತಕ್ಕಂಥ ಸವಲತ್ತುಗಳನ್ನು ತೆಗೆದುಕೊಳ್ರಿ, ಸಾವಯವ ಗೊಬ್ಬರಗಳನ್ನು ತಗೊಳ್ರಿ. ಹಲವಾರು ಇವತ್ತು ಎಷ್ಟೋ ರೀತಿಯಾಗಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರಗಳು ಯಾವ ದುಡ್ಡು ಕೊಡಲಾರದೆ ಹಾಗೆ ಬಿದ್ದಿರ್ತಕ್ಕಂಥ ವಸ್ತುಗಳನ್ನು ನೀವು ಖರೀದಿ ಮಾಡಿರಿ. ಖರೀದಿ ಮಾಡಿಕೊಂಡು ಇಂಥ ಒಂದು ಸಣ್ಣ ಒಂದು ಹೊಲದೊಳಗೂ ಕೂಡ ನೀವು ಪ್ರಗತಿಪರ ರೈತರಾಗಲಿಕ್ಕೆ ಸಾಧ್ಯ ಐತೆ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ತಮ್ಗೆ ವಿನಂತಿ ಮಾಡ್ಕೋತೀನಿ. ಪ್ರಕಾಶ್ ನರಗುಂದ್ ಅವರು, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಮುದ್ದೇಬಿಹಾಳ MGC college.